ಒಂದೂರಿನಲ್ಲಿ ಒಬ್ಬ ರಾಮಪ್ಪ ಎಂಬ ಮುದುಕನಿದ್ದ. ಅವನಿಗೆ ವಯಸ್ಸಾಗಿತ್ತು. ಅವನಿಗೆ ಸ್ವಲ್ಪ ಜಮೀನು ಇತ್ತು. ಮಳೆಗಾಲ ಬಂದಿದ್ದರಿಂದ ಅದನ್ನು ಉತ್ತು ಬಿತ್ತು ಬೆಳೆ ಬೆಳೆಯುವ ಕಾಲ ಬಂದಿತ್ತು. ಆದರೆ ಜಮೀನಿನಲ್ಲಿ ಕೆಲಸ ಮಾಡುವ ಚೈತನ್ಯ ಅವನಿಗೆ ಇರಲಿಲ್ಲ. ರಾಮಪ್ಪನಿಗಿದ್ದ ಒಬ್ಬನೇ ಮಗ ಕೂಡ ಯಾರೋ ಮಾಡಿದ ಅಪರಾಧಕ್ಕೆ ತಾನು ಗುರಿಯಾಗಿ ಆರೋಪಕ್ಕೊಳಗಾಗಿ ಬಂಧನಕ್ಕೊಳಗಾಗಿ ಜೈಲಿನಲ್ಲಿದ್ದ. ಆದರೆ ಆತ ಬಹಳ ಚತುರನಾಗಿದ್ದ. ಇತ್ತ ರಾಮಪ್ಪ ಜೈಲಿನಲ್ಲಿದ್ದ ತನ್ನ ಮಗನಿಗೆ ತನ್ನ ಅಸಹಾಯಕತೆಯನ್ನು ತೋಡಿಕೊಂಡು ಕಾಗದ ಬರೆದ. ಮಗನೇ, ನನಗೆ ಈ ಕಾಗದ ಬರೆಯಲು ತುಂಬಾ ಬೇಜಾರಾಗುತ್ತಿದೆ. ಏಕೆಂದರೆ ಈ ಮಳೆಗಾಲದಲ್ಲಿ ನನಗೆ ಜಮೀನನ್ನು ಉತ್ತು ಬಿತ್ತು ಬೆಳೆ ತೆಗೆಯಲು ಸಾಧ್ಯವಿಲ್ಲ. ನನ್ನಿಂದ ಈ ಜಮೀನನ್ನು ನೋಡಲಾಗುತ್ತಿಲ್ಲ, ಏಕೆಂದರೆ ನಿನ್ನ ತಾಯಿಯೂ ಸಹ ಜಮೀನನ್ನು ಉತ್ತು ಬಿತ್ತು ಮಾಡುವ ಕೆಲಸವನ್ನು ಇಷ್ಟಪಡುತ್ತಾಳೆ. ಈಗ ಇಬ್ಬರಿಗೂ ವಯಸ್ಸಾಗಿರುವುದರಿಂದ ನಮಗೆ ಈ ಸಲ ಜಮೀನನ್ನು ಉತ್ತು ಬಿತ್ತುವುದು ಕಷ್ಟವಾಗುತ್ತಿದೆ. ನೀನು ಇಲ್ಲಿದ್ದಿದ್ದರೆ ನನ್ನ ಎಲ್ಲಾ ಕೆಲಸಗಳಲ್ಲೂ ಸಹಾಯ ಮಾಡುತ್ತಿದ್ದೆ. ನೀನು ನಮಗೋಸ್ಕರ ಈ ಜಮೀನಿನಲ್ಲಿ ಬೆಳೆ ತೆಗೆಯುತ್ತಿದ್ದೆ. ಆದರೇನು ಮಾಡುವುದು, ನಿನ್ನ ಬಿಡುಗಡೆಯಾಗುವವರೆಗೂ ನಮಗೆ ಆ ದೇವರೇ ದಾರಿ ತೋರಿಸಬೇಕು ಎಂದು ಕಾಗದ ಬರೆದಿದ್ದನು. ಸ್ವಲ್ಪ ಸಮಯದಲ್ಲೇ ಆ ತಂದೆಗೆ ಮಗನಿಂದ ಮರುತ್ತರ ಬಂದಿತು, ಅಪ್ಪ, ನಿಮ್ಮ ಪತ್ರ ತಲುಪಿತು. ಸಕಲ ವಿಷಯವೂ ತಿಳಿಯಿತು. ದಯವಿಟ್ಟು ಬೆಳೆ ಬೆಳೆಯಲು ಜಮೀನನ್ನು ಅಗೆಯಬೇಡಿ. ಅಲ್ಲೇ ನಾನು ಕದ್ದ ವಸ್ತುಗಳನ್ನು ಮುಚ್ಚಿಟ್ಟಿರುವುದು. ಇದನ್ನು ಯಾರಿಗೂ ಹೇಳಬೇಡಿ ಎಂದಿದ್ದ ಈ ಕಾಗದವನ್ನು ಓದಿದ ತಂದೆಗೆ ತಲೆ ಬುಡ ಗೊತ್ತಾಗಲಿಲ್ಲ. ಮಾರನೆಯ ದಿನ ಬೆಳಗ್ಗೆ ಮುದುಕ ಎದ್ದು ನೋಡುತ್ತಾನೆ, 10 ರಿಂದ 15 ಪೊಲೀಸರು ಆ ಮುದುಕನಿಗೆ ಸೇರಿದ ಜಮೀನನ್ನು ಅಗೆಯುತ್ತಿದ್ದಾರೆ. ಆದರೆ ಅವರಿಗೆ ಎಷ್ಟೇ ಹುಡುಕಿದರೂ ಆ ಜಮೀನಿನಲ್ಲಿ ಯಾವ ವಸ್ತುವೂ ಸಿಗಲಿಲ್ಲ. ಅವರು ನಿರಾಶರಾಗಿ ಹಿಂದಿರುಗಿದರು. ಈ ಮುದಿ ತಂದೆ ತನ್ನ ಮಗನಿಗೆ ನಡೆದುದೆಲ್ಲವನ್ನು ವಿವರಿಸಿ ಇನ್ನೊಂದು ಕಾಗದ ಬರೆದು ಮುಂದೇನು ಮಾಡುವುದೆಂದು ಕೇಳಿದ. ಮಗನಿಂದ ಉತ್ತರ ಬಂತು, ಇನ್ನೇನು ಯೋಚನೆ ಮಾಡುತ್ತಿದ್ದೀರಾ? ಪೊಲೀಸರು ಜಮೀನನ್ನು ಅಗೆದು ನೆಲವನ್ನು ಬಿತ್ತನೆಗೆ ಹಸನು ಮಾಡಿದ್ದಾರೆ, ನೀವು ಬಿತ್ತುವ ಕೆಲಸವನ್ನಷ್ಟೇ ಮಾಡಿ. ಮಳೆಗಾಲವಾದ್ದರಿಂದ ಬೆಳೆ ಚೆನ್ನಾಗಿ ಬರುತ್ತದೆ ಎಂದು ಬರೆದಿದ್ದನು. ಅಲ್ಲದೆ ಜೈಲಿನಲ್ಲಿ ಕುಳಿತು ನನಗೆ ಇಷ್ಟೇ ಸಹಾಯ ಮಾಡಲು ಸಾಧ್ಯ ಎಂದು ಬರೆದಿದ್ದನು. ಮುದುಕ ಹಾಗೂ ಆತನ ಹೆಂಡತಿ ಸೇರಿ ಬೀಜ ಬಿತ್ತಿದರು. ಬೆಳೆ ಕೈಗೆ ಬರುವ ವೇಳೆಗೆ ಮಗನು ನಿರಪರಾಧಿ ಎಂದು ಸಾಬೀತಾಗಿ ಮನೆಗೆ ವಾಪಸ್ ಬಂದಿದ್ದ. ನಿಜವಾಗಿಯೂ ಏನಾಗಿತ್ತೆಂದರೆ, ಕೈದಿ ಮಗ ಜೈಲಿನಿಂದ ತಂದೆಗೆ ಬರೆದ ಕಾಗದವನ್ನು ಪೊಲೀಸರು ಓದಿದ್ದರು. ಅವರು ಓದುತ್ತಾರೆಂದು ಅವನಿಗೆ ಗೊತ್ತಿತ್ತು. ಹಾಗಾಗಿಯೇ ತಲೆ ಉಪಯೋಗಿಸಿ ಜಮೀನಿನಲ್ಲಿ ಕದ್ದ ಮಾಲು ಇರುವುದಾಗಿ ಬರೆದಿದ್ದ.
ಇದನ್ನು ತಿಳಿದ ಪೊಲೀಸರು ಕದ್ದ ಮಾಲು ಸಿಗುವುದೆಂದು ಜಮೀನನ್ನು ಅಗೆಯಲು ಮುಂದಾಗಿದ್ದರು. ಹೀಗಾಗಿ ಮುದುಕನಿಗೆ ನೆಲ ಹಸನು ಮಾಡುವ ಕೆಲಸ ತಪ್ಪಿತ್ತು. ನೀತಿ: ಯಾವುದಾದರೊಂದು ಕೆಲಸವನ್ನು ಮಾಡಬೇಕೆಂದು ನಿಶ್ಚಯಿಸಿದರೆ ಹಾಗೂ ಒಳ್ಳೆಯ ಕೆಲಸವನ್ನು ಮಾಡಲೇಬೇಕೆಂಬ ಮನಸ್ಸಿದ್ದರೆ ಅದನ್ನು ಖಂಡಿತಾ ಮಾಡಲು ಸಾಧ್ಯ. ಇದನ್ನೇ ಮನಸ್ಸಿದ್ದರೆ ಮಾರ್ಗ ಎಂದು ಹಿರಿಯರು ಹೇಳಿರುವುದು.